ಬಾಯ್ ಚಿನ್ನಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಫ್ರೇಮ್ ಚೆನ್ನಾಗಿದೆ.
ಇಲ್ಲ ಮಮ್ಮಿ.
ಹ್ಞೂ ನಮ್ಮ.
ಇದು ಡಿಫ್ರೆಂಟ್ ಆಗಿರುತ್ತೆ.
ಏನಂತ ಬರ್ತಿದ್ಯಾ ಅಲ್ಲೆಲ್ಲ? ಆ ABCDನ? ಸೊ ಹೋಗ್ಲೇಬೇಕು ಅಂತ ಹೋಗ್ತಾ ಇದೀನಿ. ತುಂಬಾ ಒಂದು ಆತ್ಮೀಯವಾಗಿ ಮಾತಾಡ್ ಒಂದು
ಪ್ಯಾಂಟ್ ಯಾವ್ದಕ್ಕೆ ಮ್ಯಾಚಿಂಗ್ ಮನೇಲಿ ಐತೆ.
ಇರು ಇರು. ಗೈಸ್, ಈಗ ನಮ್ಮ ಜೊತೆ ಒಬ್ರು ಆಂಟಿ ಬಂದರು. ಅವ್ರ ಮನೆಗೆ ಬಂದ್ವಿ ನಾವು. ಹಂಗೆ ಪಾಪ ಕರ್ಕೊಂಬಂದ್ಬಿಟ್ರು, ಬನ್ನಿ. ನಿಜ, ನಮ್ಮ ಅಮ್ಮಂದ್ರೆಲ್ಲ ಹೆಂಗೆಲ್ಲ ನಮ್ಮನ್ನ, ಅವ್ರಿಗೆ ಎಷ್ಟೇ ನೋವಿದ್ರು, ಎಷ್ಟೇ ಕೈ ಕಾಲು ನೋವಿದ್ರು ನಾವು
ಚೆನ್ನಾಗಿರುತ್ತೆ.
ಸರಿ ಆಂಟಿ, ಆಯ್ತು.
ಚೆನ್ನಾಗಿದ್ದೀಯಮ್ಮ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಿ? ಇವಾಗ ಬಿಸಿಬೇಳೆ ಬಾತ್ಗೆ ಇದೆಲ್ಲ ರುಬ್ಕೋಬೇಕಂತೆ, ನನಗೂ ಗೊತ್ತಿಲ್ಲ ಹೆಂಗೆ ಅಂತ. ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದಿನ ಹೆಂಗೋಗುತ್ತೆ ಗೊತ್ತಿಲ್ಲ. ಆ್ಯಂಡ್ ನೋಡೋಣ, ಇವಾಗ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಸ್ವಲ್ಪ ಬೇಗ ಟಿಫನ್ ಮಾಡಬೇಕು. ಬೇಗ ಬೇಗ ಆಗೋದು ಯಾವ ಟಿಫನ್ ಇದೆ ಅದನ್ನೇ ಮಾಡ್ತೀನಿ. Because ಇವಾಗ 8 ಗಂಟೆ ಆಗೋಗಿದೆ, ನನಗೂ ಕೂಡ ಹುಷಾರಿರಲಿಲ್ಲ. ಸೊ ಹಾಗಾಗಿ ಬನ್ನಿ, ಇವಾಗ ಪಟಾಪಟ್ ಅಂತ ಟಿಫನ್ ಮಾಡಿಬಿಟ್ಟು ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ಫಸ್ಟು, ಓಕೆನಾ? ಗಾಳಿನಾ ಆರ್ಬೇಕು ಸುಮ್ಮನಿರಲ್ಲೇ. ಓ, ಅವನು ಆರ್ಸಕ್ ಬೇರೆ ಹೋಯ್ತವನಲ್ಲಿ. ಉಫನ್ನ ಉಫನ್ನ ಫ್ಯಾನ್ ಹಾಕಾಯ್ತಾ? ಅನ್ನಕ್ಕೆ ಇಟ್ಟಿದ್ದೀನಿ, ಮಕ್ಳಿಗೆ ಹಾಲೆಲ್ಲ ಕೊಟ್ಟಿದ್ದೀನಿ. ಪುಳಿಯೋಗರೆ ಮಾಡಿಬಿಡೋಣ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆ ಟೈಮ್ ಬೇರೆ ಆಗೋಗ್ಬಿಟ್ಟಾಗ ಪುಳಿಯೋಗರೆ ಚಿತ್ರಾನ್ನ ಅಷ್ಟೇ ನನಗೆ ನೆನಪಾಗುತ್ತೆ. ಆಲ್ರೆಡಿ ಟೈಮ್ 8:15 ಆಗೋಯ್ತು. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನನಗೆ ಕೈ ಆಮು ಸ್ವಲ್ಪ ಎತ್ತಕ್ಕಾಗಲ್ಲ, ಒಂಥರ ಮಸಲ್ ಕ್ರಾಂಪ್ ಥರ ಆ ಥರ ಏನೋ ಆಗಿದೆ. ಅದಕ್ಕೆ ಮಗಳನ್ನ ಸ್ಕೂಲ್ಗೆ ರಜಾ ಹಾಕ್ಬಿಡಮ್ಮ ಅಂತಂದೆ. ನಮ್ಮ ಅಪ್ಪ ಬೈದರು, ಸುಮ್ಮ ಸುಮ್ಮನೆ ಸ್ಕೂಲ್ಗೆ ಏನಕ್ಕಮ್ಮ ರಜಾ ಹಾಕ್ತೀಯ ಹಾಕಿಸ್ತೀಯ, ನಾನೇ ಕರ್ಕೊಂಡು ಹೋಗಿ ಬರ್ತೀನಿ ಅಂತ. ಇನ್ನು ಇಡ್ಲಿ ಥರ ಕೇಳಿದ್ರೆ ಯಾವಾಗಲೂ ಹೋಟ್ಲದ್ದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಇನ್ನೇನು ಮಾಡೋದು, ಹಿಂಗೆ ಎತ್ತಕ್ಕ ಪುಳಿಯೋಗರೆ ಮಾಡ್ಬಿಡ್ತೀನಿ ಈಗ.
ತರಕಾರಿ.
ಹ್ಞೂ ಮಾಮೂಲಿ ಫ್ರೈಡ್ ರೈಸ್ ಅಲ್ಲ, ಪುಳಿಯೋಗರೆ. ಸೊ
ಪುಳಿಯೋಗರೆ ಪಪ್ಪ ಪಪ್ಪಾಕಿ ಪುಳಿಯೋಗರೆ ಹಾಕಿ ಮಿಕ್ಸ್ ಮಾಡೋದ.
ಹೌದು, ನನಗೆ ಇದು ಸ್ವಲ್ಪ ಹಿಂಗೆ ಎತ್ತಕ್ಕಾಗಲ್ಲ. ಮಾತ್ರೆ ತೊಗೊಂಡಿದ್ದೀನಿ, ಬಟ್ ಏನೋ ಇಷ್ಟು ಎತ್ಬೋದು, ಇದು ಇಷ್ಟು ನೋವಿದೆ. ಗಾಡಿ ಹೆಂಗೆ ಓಡಿಸ್ತೀನೋ ಗೊತ್ತಿಲ್ಲ. ನಾನೇನು
ಬ್ರೋ
ತೋರಿಸ್ಕೊಳಲ್ಲ ಜಾಸ್ತಿ. ನಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಹೋಗು ಹಾಸ್ಪಿಟ್ಲಿಗೆ ಹೋಗು ಅಂತ ತಲೆ ತಿಂತಾ ಇರ್ತಾರೆ. ಆ ಹಾಸ್ಪಿಟ್ಲಿಗೆ ಹೋದ್ರೆ ಒಂದೂವರೆ ಮಣ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಹಾಗಾಗಿ ನೆನ್ನೆ ಸಿಂಪಲಾಗಿ ಇನ್ನು ತೀರಾ ಕೈ ನನಗೆ 2-3 ದಿವಸ ಇಟ್ಕೊಬಿಟ್ರೆ ಹಿಂಗೆ ಕೆಲಸ ಕಾರ್ಯಗಳು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು 2 ಮಾತ್ರೆ ತೊಗೊಂಬಂದೆ. ಒಂದು ಮಾತ್ರೆ ನುಂಗಿದ್ದೀನಿ ನೈಟು, ಏನೋ ಓಕೆ ಓಕೆ ಅನ್ನೋ ಥರ ಇದೆ. ಇವಾಗ ಇವಳಿಗೆ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ಬೇಕು. ನಾವು ಅಪ್ಪನೇ ಕರ್ಕೊಂಡು ಹೋಗ್ತಾರೋ ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನೋ ಗೊತ್ತಿಲ್ಲ. ಹೆಂಗೋ ಪಾಡು ಬಿದ್ದು ಇವತ್ತು ತುಂಬ ಕೆಲಸ ಐತೆ, ಮಾಡಲೇಬೇಕು.
ನೀವು
ಹೆಂಗೆ ಮಾಡ್ತೀನಿ ನೋಡಿ. ಇದೇನೋ ನನಗೆ ವರ್ಷಕ್ಕೆ ಒಂದ್ಸಲಿ ಅಥವಾ 2 ಸಲ ಈ ಥರ ಹಾಗೆ ಆಗುತ್ತೆ.
ನೀನ್ ಬರ್ತೀಯ.
ಅದು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಇವಾಗ ಟೈಮ್ ಆಗೋಯ್ತು. ನಾವು ಅಪ್ಪನ ಪುಳಿಯೋಗರೆ ಪ್ಯಾಕೆಟ್ ತೊಗೊಬರೋಕೆ ಕಳ್ಸಿದ್ದೀನಿ. ಇವರಿಬ್ಬರು ಹಾಲು ಕುಡ್ಕೊಂಡು ಕೂತವ್ರೆ. ಬೇಗ ಕುಡಿ ಚಿನ್ನಿ. ಜಾಣ ನೀನು, ಜಾಣ. ಸ್ವೆಟ್ರ್ ಹಾಕೋ ಚಿನ್ನಿ.
ಅಂಜು.
ಹ್ಞೂ ಸರಿ ನಡಿ.
ನಾನು ಯಾಕೆ ಚಪ್ಪಲಿ ಹಾಕೊಳ್ಳಿ? ಸೀದಾ ಹಾಳಾಗತ್ತೆ.
ಬಾಯ್ ಚಿನ್ನಿ, ಬಾಯ್. ನಮ್ಮ ಅಪ್ಪ ಇವಾಗ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ ಅವಳನ್ನ. 8:47 ಮೀನ್ಸ್ ಒಂದು 6 ನಿಮಿಷ ಕಮ್ಮಿಗೆ ಇಟ್ಟಿದ್ದೀವಿ ನಾವು ನಮ್ಮ ಮನೆ ಟೈಮಿಂಗ್ಸು. 8:40. ನಾನು ಹೋಗಿದ್ದಿದ್ರೆ ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಆಗ್ತಿತ್ತು. ಹೋಗ್ತೀನಿ ಬಿಡವ ಅಂತ ಹೋಗಿದ್ದಾರೆ. ಇವಾಗ ನಾನು ನೆಕ್ಸ್ಟು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊತೀನಿ. ಏನದು ಏನಪ್ಪಾ? ಇದೆಲ್ಲ ಯಾರು ಬರ್ದಿರೋದು? ಹಿಂಗೆಲ್ಲ ಯಾರು ಬರ್ದಿರೋದು? ಹಾ, ನೀನೇ?
ನಾನು.
ನಾನು ಅನ್ಬೇಕು. ಏನಂತ ಬರ್ತಿದ್ಯಾ ಅಲ್ಲೆಲ್ಲ? ಆ ABCDನಾ? ನೋಡಿ ಎಲ್ಲ ಗುರ್ತುಗಳು ಇಟ್ಟವ್ರು ಇಲ್ಲಿ. ಇಲ್ಲಿ ನೋಡಿ, ಆಮೇಲೆ ಈ ಗೋಡೆ, ಎಲ್ಲ ಗೋಡೆ ಹಿಂಗೆ ಮಾಡಿ ಇಟ್ಟವ್ರೆ. ಎಲ್ಲಾರ ಮನೇಲೂ ಇದು ಇದ್ದೇ ಇರುತ್ತೆ. ತಲೆ ಬಚ್ಕೊಂತಿದ್ಯಪ್ಪ? ಬಚ್ಕೋ, ತಲೆ ಬಚ್ಕೋ, ಬಚ್ಕೋ ಬಚ್ಕೋ. ಹ್ಮ್ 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 ಓಹೋ ಹೋ ಹೋ, ನೋಡ್ದೆ ಅವನ್ನ.
ಇವಾಗ ಏನ್ ಕೆಲ್ಸ ನಿಂದು? ಆ ತಲೆ ಬಾಚ್ಕೊಳೋ. ಏಯ್ ಗುಂಡ, ಸರಿ ಬಾ, ಕೂಚೋಳನ್ ಬಾ ಅಲ್ಲ ಒಂದ್ ಸ್ವಲ್ಪ ಹೊತ್ತು. ಗುಮ್ಮ. ಏಯ್ ಲೈ, ಏನ ಮಾಡ್ತಿದ್ಯಾ ಮಗ್ನೆ? ಆ ಟಿವಿ ಸ್ವಿಚ್ ಹಾಕೊಳ್ಳೋದು ನೀನು ಈ ವಯಸ್ಗೆನೆ? ಆ ಓಹೋ.
ಸೊ ಇವಾಗ ರೆಡಿ ಆಗಿದ್ದೀನಿ. ಏನಕ್ಕಪ್ಪ ಅಂತಂದರೆ ಒಂದು ಅಂಗಡಿದು ಪೂಜೆ ಇದೆ. ಸೊ ಯಾರು ಏನು ಎತ್ತ ಅಂತ ಹೇಳ್ತೀನಿ. ಇವಾಗ ಟೈಮು 12:30 ಹತ್ತತ್ರ ಆಗ್ತಾ ಇದೆ. ನಾವು ಅಪ್ಪ ಹೋಗಿ ಮಗಳನ್ನ ಬಿಟ್ಟು ಬಂದಿದ್ರಲ್ಲ, ಇವಾಗ ನಾನು ಹಾಗೆ ಅವಳನ್ನ ಕರ್ಕೊಂಡು ಡೈರೆಕ್ಟ್ ಅಂಗಡಿ ಪೂಜೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೈ ಲಿಟ್ರಲಿ ನನಗಿದು ಶೋಲ್ಡರ್ ಇನ್ನೂ ಪೇನ್ ಇದೆ, ಬಟ್ ಆದ್ರೂ ಹೋಗಲೇಬೇಕು ಆ ಫಂಕ್ಷನ್ಗೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ತಲೆ ಒಣಗಬೇಕು, ಹಾಗೆ ಆನ್ the way ಹೋಗ್ತಾ ಒಣಗುತ್ತೆ. ಸೊ ಮಗನ ಇಲ್ಲೇ ಬಿಟ್ಟು ಹೋಗ್ತೀನಿ. ಬನ್ನಿ ಆನ್ the way ಹಾಗೇನೆ ಗಿಫ್ಟ್ ಏನಾದ್ರು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಗೈಸ್, ಈಗ ನನ್ ಮಗಳು ಸ್ಕೂಲ್ ಹತ್ರ ಬಂದೆ. ನಾನ್ ವೇರ್ ಮಾಡಿರೋ ಡ್ರೆಸ್ಸು ಏನ್ ಸಕ್ಕತ್ತಾಗ್ ಕಾಣಿಸ್ತಿದೆ ಅಂತಂದ್ರೆ, ರಸ್ಟ್ ಆರೆಂಜು ಎಲ್ಲೂ ಸಿಗಲ್ಲ, ಇದು ಹುಡ್ಕಿದ್ರು ಸಿಗಲ್ಲ ಡ್ರೆಸ್. ಬಿಸ್ಲಿಗೂ ಅದಕ್ಕೂ ಸಕ್ಕತ್ತಾಗ್ ಕಾಣಿಸ್ತೈತೆ ಮಾತ್ರ. ಎಲ್ಲಾರ್ಗೂನು ಚೆನ್ನಾಗ್ ಕಾಣಿಸುತ್ತೆ ಈ ಡ್ರೆಸ್. ಇದು ಮಿಂತ್ರಾದಲ್ಲಿ ಸಿಗುತ್ತೆ. ನಾನು ಮಿಂತ್ರಾ ಹಾಲ್, ಮಿಂತ್ರಾ ಶಾಪಿಂಗ್ ಒಂದ್ ವಿಡಿಯೋ ಹಾಕಿದ್ದೀನಿ, ಅದ್ರಲ್ಲಿ ನೀವು ತೆಗೆದ್ ನೋಡಿದ್ರೆ ಲಿಂಕು ಕೂಡ ಅದ್ರಲ್ಲೇ ಪ್ರೊವೈಡ್ ಮಾಡಿದೀನಿ. ಚೆನ್ನಾಗಿದೆ, ತಗೊಳ್ಳಿ. ನಾನು ಇವಾಗ ಹಾಕೊಂಡೆ, ತುಂಬಾ ತಿಂಗಳಾಗಿತ್ತು ತಗೊಂಡು, ಏನು ಫಂಕ್ಷನ್ ಇರ್ಲಿಲ್ಲ ಅಂತ ವೇರ್ ಮಾಡಿರ್ಲಿಲ್ಲ, ಬಟ್ ಇವಾಗ ಹಾಕೊಂಡಿದೀನಿ. ನನ್ ಮಗಳು ವೆಯ್ಟ್ ಮಾಡ್ತಾ ಇರ್ತಾಳೆ ಪಾಪ. ನೋಡಿ, ವಾಚ್ಮ್ಯಾನ್ ಅವರು ನಮ್ಮನ್ನ ನೋಡಿದ ತಕ್ಷಣ ಕರ್ಕೊಬರಕ್ ಹೋಗ್ತಾರೆ ಮಕ್ಳನ್ನ. ವಾತಾವರಣ ನೋಡಿ ಎಷ್ಟ್ ಚೆನ್ನಾಗಿದೆ.
ಯಾವ ಪೂಜೆಗೆ?
ಹೇಳ್ತೀನಿ ನಡಿಯಮ್ಮ. ಪಾಪ ನನ್ ಮಗ್ಳಿಗೆ ಏನೋ ರೆಡಿ ಮಾಡ್ಸಿಲ್ಲ, ಹಂಗೆ ಕರ್ಕೊಂಡು ಹೋಗ್ತಾ ಇದೀನಿ. ಚಿಕ್ಕ ಮಗು ಅಲ್ವಾ, ಇರ್ಲಿ ಪರವಾಗಿಲ್ಲ. ತಿರ್ಗಾ ಮನೆಗೆ ಹೋಗಿ ಬರಕ್ ಲೇಟ್ ಆಗ್ಬಿಡುತ್ತೆ. ಆ ಕಡೆ ನಿಲ್ಸಿದೀನಿ ಗಾಡಿ.
ಬಾರಿ ನಂಗೆ ಅರ್ಥ.
ಹಾ,
ಇದೇನಾಯ್ತು?
ಗಿಫ್ಟ್ಗೆ ನೋಡಿ ಇಲ್ಲೇ ರಾಘವೇಂದ್ರ ಸ್ವಾಮಿ ಇದೆ.
ಇದೇನಿದು?
ರಾಘವೇಂದ್ರ ಸ್ವಾಮಿ ಚಿನ್ನಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಮಮ್ಮಿ.
ಫ್ರೇಮ್ ಚೆನ್ನಾಗಿದೆ.
ಇಲ್ಲ ಮಮ್ಮಿ, ಇಲ್ಲಿ.
ಹ್ಞೂನಮ್ಮ,
ಇದು ಡಿಫ್ರೆಂಟ್ ಆಗುತ್ತೆ.
ಕೊಡಿಲ್ಲಿ ಚಿನ್ನಿ, ಅದ್ ಮುಟ್ಬಾರ್ದು.
ಮಮ್ಮಿ, ನಾನು
ಯಾವ್ದು ಚೆನ್ನಾಯ್ತು ಹಂಗೆ ನೋಡು ನೀನ್, ದೂರದಿಂದನೇ ತೋರಿಸ್ತೀನಿ ನಾನು.
ನಾನು ನೋಡ್ಲ.
ಎಲ್ಲಿ ಅದು? ಇದೇ ತಗೊಳ್ಳೋಣ, ರಾಘವೇಂದ್ರ ಸ್ವಾಮಿ ತಗೊಳ್ಳೋಣ ಸುಮ್ಮನೆ.
ಗಣೇಶ. ಮಮ್ಮಿ, ಇದು ಬೇಡ.
ಅದು ಮಾಮೂಲಿ ಇದು ಮಾಡುತ್ತ.
ಹಸುರದ.
ಹಾ, ಸದು ತಸ.
ಇರು ಇರು.
ಆ ಇತ್ತ ಇತ್ತು ಚೆನ್ನಾಗಿತ್ತು.
ಯಾವ್ದು ತಗೊಳೋದು ನೋಡಿ, ಫೈನಲ್ ಇದು ತಗೊಳ್ಳೋಣ ಅಂತ. ಚೆನ್ನಾಗಿದೆ. ಇದನ್ನ ಪ್ಯಾಕ್ ಮಾಡಿ.
ಬಾಯಿ ನಂಗೆ ಕಾಣಿಸ್ತಾ ಇಲ್ಲ.
ಏನ್ ಹೇಳು, ನಿಂಗೆ ಏನ್ ಬೇಕು ಇವಾಗ ಇದ್ರಲ್ಲಿ? ಆಟ ಸಾಮಾನ್ ಮಾತ್ರ ಕೇಳ್ಬೇಡ. ಹೇರ್ ಬ್ಯಾಂಡು, ಕ್ಲಿಪ್ಸು,
ಮಮ್ಮಿ, ಇದ್ದ ಇದ್ಬೇಕು.
ಯಾವ್ದು?
ಇದು.
ಏನದು?
ಅದು.
ಹಾ,
ಕ್ಲೇ, ಅದ್ ನಾನು ನೋಡಿದ್ದೇನೆ.
ಕ್ಲೇ ಆಗ್ಲೇ ಎರಡು ಹಾಳ್ ಮಾಡಿದ್ಯಾ ಚಿನ್ನಿ.
ಬೇಕು ನನಗೆ ಗೇಮ್ ಕೊಡ್ಸು.
ಗೇಮ್ ಇದಾ?
ಹಾ.
ಇದು
ಹಾ.
ಸರಿ ಇರು.
ಇದು ಮಾಡೋದಿದ್ದು.
ಏನಮ್ಮ?
ಇದು ಹಿಂಗ್ ಹಿಡ್ಕೊಂಡು ಮಾಡೋದಿದ್ದು. ಪ್ಲೀಸ್ ಕೊಡ್ಸು.
ಆಯ್ತು,
ಇದು ಕೊಡ್ಸು ಇವಾಗ.
ಬೇರೆ ನೋಡ್ತೀನಿ. ಇದು ಚೆನ್ನಾಗೈತೆ, ಬೇರೆ ಏನಾದ್ರು ನೋಡ್ ಕೊಡ್ಸ್ತೀನಿ. ತಗೋ, ಇದೊಂದು ಟ್ಯಾಕ್ಸ್ ಹಾಕೊಳ್ಳ ನೋಡಿ. ಈಗ ಕ್ಲೇ ಮಾಡೋದು ಆಗ್ಲೇ ಎರಡು ಹಾಳ್ ಮಾಡಿ ಇಟ್ಟಿದ್ಯಾ, ಇದು ಮೂರನೇದು.
ಇದು ಬಂದು ಬೇಕು.
ಸರಿ, ಇದೊಂದ್ ಕೊಡಿ ಹಂಗೆ. ಸಾಕಾ ತಮ್ಮಂಗೆ?
ಹಾ. ತಗೊಲ್ಲ.
ಇವಾಗ ಓಪನ್ ಮಾಡ್ಬಾರ್ದು ಅದು.
ಯಾವ?
ಸೊ ನಮ್ಮ ಸಿಂಪಲ್ ಗಿಫ್ಟ್ ರೆಡಿ ಆಗಿದೆ. ಸೊ ಗೈಸ್, ನಾನು ಇವಾಗ ಹೋಗ್ತಾ ಇರೋದು, ಅವರು ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. ಅಂಡ್ ಹಿಂಗೆ ಎಲ್ಲೋ ಒಂದ್ ಶಾಪಿಗೆ ಹೋಗಿದ್ದಾಗ ಪರಿಚಯ ಆಗಿದ್ದು. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಅವ್ರನ್ನ ಅಮ್ಮ ಅಮ್ಮ ಅಂತ ಕರಿತಾ ಇರ್ತೀನಿ ಯಾವಾಗ್ಲೂ. ಅಂಡ್ ಇವತ್ತು ಅವ್ರದ್ದು ಶಾಪ್ದು ಪೂಜೆ ಇದೆ. ಅವ್ರ ಹೆಸರು ಹೇಮಾ ಅಂತ ಹೇಳ್ಬಿಟ್ಟು. ಸೊ ಹೋಗ್ಲೇಬೇಕು ಅಂತ ಹೋಗ್ತಾ ಇದೀನಿ. ತುಂಬಾ ಒಂದು ಆತ್ಮೀಯವಾಗಿ ಮಾತಾಡ್ತಾರೆ ನನ್ ಜೊತೆ, ಅದಕ್ಕೆ ಮಿಸ್ ಮಾಡಬಾರ್ದು ಅಂತ ಹೇಳಿ ಹೋಗ್ತಾ ಇದೀನಿ.
ಮಮ್ಮಿ.
ಸೊ 12:30 12:45 ಹತ್ತತ್ರ ಆಗ್ತಾ ಇದೆ. ಪೂಜೆ ಎಲ್ಲ ಮುಗ್ದಿರುತ್ತೆ ಅನ್ಕೊಂತೀನಿ ನಾನು. ಇವಾಗ ನನ್ ಮಗಳನ್ನ ಕರ್ಕೊಂಡು ಹೋಗ್ತೀನಿ ಡೈರೆಕ್ಟ್ ಅಲ್ಗೆನೆ. ಗಾಡಿ ಇಲ್ಲೇ ಹಾಕ್ಬಿಟ್ಟಿದೀನಿ, ಗಿಫ್ಟ್ ಎಲ್ಲ ರ್ಯಾಪ್ ಮಾಡಿಸ್ಕೊಂಡಿದೀನಿ. ಚಿನ್ನಿ ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ.
ಹ? ಇದು ಇಲ್ಲ.
ಅಲ್ಲಿಗೆ ಹೋದ್ಮೇಲೆ ಯಾರು ಏನು ಎತ್ತ ಅಂತೆಲ್ಲ ಹೇಳ್ತೀನಿ. ಅವ್ರು ನನ್ನ ವಿಡಿಯೋಸ್ ರೆಗ್ಯುಲರ್ ಆಗಿ ನೋಡ್ತಾರಂತೆ. ಅಂಡ್ ಹಿಂಗೆ ಅವ್ರದ್ದು ಒಂದು ಶಾಪ್ ಇದೆ, ಏನ್ ಶಾಪು ಏನು ಎತ್ತ ಅಂತ ಅನ್ಬಿಟ್ಟು ನಾನು ಅಲ್ಲಿಗೆ ಹೋಗೇ ತೋರಿಸ್ತೀನಿ ನಿಮ್ಗೆ. ಫಸ್ಟೇ ಹೇಳಿದ್ರೆ ಸಸ್ಪೆನ್ಸ್ ಇರಲ್ಲ ಅಂತ ಹೇಳಿ. ಬಾಚಿನಿ ಈ ಕಡೆ.
ಬರ್ತಾ ಇದ್ದೀನಿ.
ಇವಾಗ ಬಸ್ಸಲ್ಲಿ ಹೋಗ್ತಾ ಇದೀವಿ. ಸುಂಕದ ಕಟ್ಟವರೆಗೂ ಹೋಗಿ ಅಲ್ಲಿಂದ ಆಟೋದಲ್ಲಿ ಹೋಗೋಣ ಅಂತ. ರಶ್ ಇದೆ ಬಸ್ಸು.
ಈಗ ಆಟೋದಲ್ಲಿ ಹೋಗ್ತಾ ಇದೀವಿ. ಏನ್ ಒಂದು 10 minutes 15 minutes ಆಗ್ಬೋದು. ಚಿನ್ನಿ ಕೈಯಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಹೇರ್ ಸ್ಟೈಲ್ ಎಲ್ಲ ಹೋಯ್ತು ಗಾಡಿಗೆ. ಪೂಜೆ ಮಾಡಿದ್ದಾರೆ ಆಲ್ರೆಡಿ ಸಿಂಪಲ್ ಆಗಿ. ಹೌದು, DK fashions ಪಕ್ಕದಲ್ಲಿ ಒಂದು ಶಾಪ್ ಇದೆ, ಈ ಥರ ಶಾಪ್ ಮಾಡಿದ್ದಾರೆ. ತಿನ್ನಮ್ಮ ನೀನು, ನಿಧಾನಕ್ಕೆ ತಿನ್ನು. ಸೊ ನನ್ನ ಕೂದಲೆಲ್ಲ ಗಾಳಿಗೆ ಇದಾಗ್ಬಿಟ್ಟಿದೆ. ಡ್ರೆಸ್ ಮಾತ್ರ ಅಲ್ಟಿಮೇಟ್ ಸಕ್ಕತ್ತಾಗಿ ಕಾಣಿಸ್ತಿದೆ ಡ್ರೆಸ್ ನೋಡಿ. ಹೇರ್ ಸ್ಟೈಲ್ ಮಾಡಿಲ್ಲ ನಾನು, ಹಂಗೆ ಬಂದೆ. ಕುಡ್ದ ಜಿಯಾ?
ಇಲ್ಲಿ ತೋರ್ತಿದ್ದೆ.
ಹಾಂ ಸರಿ ಅಲ್ವಾ? ಅಜ್ಜಿ ಅವಳು ಹಂಗೆ ನೋಡ್ಕೊಳ್ರಿ, ಕೆಳಗಡೆ ಎಲ್ಲಾದ್ರೂ ಹೋಗ್ಬಿಟ್ಟಾಳು. ಮುಗಿ ಅಲ್ಲಿ ಹೂವ ಇದೆ ನೋಡಿ, ಎತ್ಕೋ ಕೆಳಗಡೆ ಹೂವ.
ಯಾಕೆ
ಹ್ಮ್ ಹ್ಮ್ ಬಾ ಬಾ,
ಇತ್ತು.
ತಲೆ ಮುಡ್ಕೋಬೇಕು.
ಇಲ್ಲ ಕಣ, ನಾವು ಅಮ್ಮಂಗೆ ಹುಷಾರ್, ಅದಕ್ಕೆ ಇಷ್ಟೊಂದು ಸ್ಟಾಕ್ ಐತೆ.
ಇದೊಂದು ತಗೊಳ್ಳೋಣ ಅಂತ. ಇದೊಂದು ಮೂರೇ ಕಲರಾ ಅಮ್ಮ?
ಮೂರೇ ಇರೋದು ಕಣ, ಖಾಲಿ ಆಗೈತೆ.
ಇದೊಂದು
ಪ್ಯಾಂಟ್ ಯಾವ್ದಕ್ಕೆ ಮ್ಯಾಚಿಂಗ್ ಮನೇಲಿ ಐತೆ ಅದು.
ಇದಕ್ಕೇನೆ ಇದು ಎಕ್ಸೆಲ್ಲು, ಇದಾಗಲ್ಲ.
ಸರಿ, ಯಾವಾಗ ಫ್ರೀ ಮಾಡ್ಕೊಂಬ.
ಸೊ ಇದೆರಡರಲ್ಲಿ ಯಾವ್ದಾನ ನೋಡ್ತೀನಿ.
ಇದು ಬೇಡ, ಇದು ತುಂಬ ಶೋಲ್ಡ್ರ್ ಬಿದ್ದೋಗುತ್ತೆ.
ಇದಾಗಲ್ಲ. ಯಾವ್ದು ಚೆನ್ನಾಗೈತೆ
ಎಲ್ಲ ಜೋಡಿಸ್ಬಿಟ್ಟು ಒಂದ್ ದಿವಸ ಫ್ರೀಯಾಗಿ ಬಾ.
ಇದಿರ್ಲಿ, ಇದು ಕವರ್ಗೆ ಹಾಕೊಟ್ಬಿಟ್ಕೊಡಿ.
ನಾನ್ ಬಂದೆ.
ಇರು ಇರು, ಉಲ್ಟಾ.
ಅಯ್ಯೋ
ರಾಯರು.
ಅರೇ, ನಾನು ಏನ್ ಅನ್ಕೊಂಡಿದ್ದೆ ಅದು ನನ್ನ ಹತ್ರ ಬಂತು. ಅಲ್ಲ, ಇಲ್ಲಿದೆ ನನಗೊಂದು ದೊಡ್ಡದು. Thank you so much.
ಖುಷಿ ಆಯ್ತಾ?
ಆಯ್, ಸಿಕ್ಕಾಬಟ್ಟೆ. ನಾನು ಹಿಂದಕ್ಕೆ ದೊಡ್ಡ ರಾಯರದ್ ಹಾಕ್ಸ್ಬೇಕು ಅಂತ ಬಿಟ್ಟಿದ್ದದು. ತುಂಬಾ ಚೆನ್ನಾಗಿ.
ಚೆನ್ನಾಯ್ತಾ?
ಹಾ, ಸಿಕ್ಕಾಬಟ್ಟೆ ಖುಷಿ ಆಯ್ತು. ಇಟ್ಕೋ ಹೂವ.
ಕುಂಕುಮ ಇಟ್ಬಿಡು ಫಸ್ಟು.
ಸರಿ.
ಹುಷಾರು ಹುಷಾರು, ನಿಧಾನ.
ಅದ್ರ ಮೇಲೆ ಕೂರಲ್ಲಿ ಕುಂಕುಮ. ಒಂಚೂರು ನೀರು ಹೆಚ್ಕೋಬೇಕಂತದಿಲ್ಲ. ಇಡು.
ಆಂಟಿ ಇಟ್ಕೊಳ್ಳಿ.
ಫೈನಲಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಊಟನೂ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ತಗೊಂಡು ಮನೆ ಕಡೆ ಹೊರಡ್ತಾ ಇದೀವಿ. ಅಲ್ಲೇ ಒಬ್ರು ಆಂಟಿ ಸಿಕ್ಕಿದ್ರು, ಅಮ್ಮ ಅವರ ಫ್ರೆಂಡು. ಬನ್ನಿ ನಾನು ನಿಮ್ಮ ಸೈಡೇ ಹೋಗ್ತಾ ಇರೋದು ಅಂತ ಅಂದರು. ಸೊ ಹಾಗಾಗಿ ಅವ್ರ ಜೊತೆನೇ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದೀವಿ. ನನ್ನ ಗಾಡಿ ಎಲ್ಲಿತ್ತು ಅದೇ ಜಾಗದಲ್ಲಿ ಅವ್ರ ಮನೆನೂ ಕೂಡ ಇದೆಯಂತೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಮಗಳು ಮುಂದೆ ನಿಂತಿದ್ಲು, ನಾನು ಹಿಂದೆ ಕೂತಿದ್ದೆ.
ಗೈಸ್, ಈಗ ನಮ್ಮ ಜೊತೆ ಒಬ್ರು ಆಂಟಿ ಬಂದರು, ಅವ್ರ ಮನೆಗೆ ಬಂದ್ವಿ ನಾವು. ಹಂಗೆ ಪಾಪ ಕರ್ಕೊಂಬಂದ್ಬಿಟ್ರು ಬನ್ನಿ ಅಂತ ಹೇಳಿ. ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ನನ್ನ ಮಗಳು ಸ್ಕೂಲ್ ಹತ್ರ. ನಾ ಇಲ್ಲ ತಾನೆ?
ಖುಷಿ ಆಯಿತು ಒಂಥರ. ಪೂಜೆಗೆಲ್ಲ ಹೋಗಿ ಮತ್ತು ಇವ್ರ ಮನೆಗೂ ಕರ್ಕೊಂಬಂದು ಮಜ್ಜಿಗೆ ಎಲ್ಲ ಕೊಟ್ಟರು. ಸೊ ನನ್ನ ಮಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಇವತ್ತು ಮಾತ್ರ.
ಮನೆಗೆ ಬಂದ್ವಿ. ಹೆಂಗೆ ಲಿಟ್ರಲಿ ನನ್ನ ಕೈ ಹೋಯಿತು ಅನ್ನೋ ರೇಂಜಿಗೆ ಆಗ್ಬಿಟ್ಟಿದೆ. ಇವಾಗ ಈ ಸ್ಪ್ರೇ ಹೊಡ್ಕೊತೀನಿ. ನೆಕ್ಸ್ಟು ಸ್ವಲ್ಪ ಇದು ಹ್ಯಾಂಡ್ ಪ್ಲಸ್ಟ್ ಬರುತ್ತಲ್ಲ, ಅದನ್ನು ತರಿಸಿ ಹಾಕ್ಕೊಳ್ಳೋಣ ಅಂತ. ಇಲ್ಲ ಅಂದರೆ ನನ್ನ ಕತೆ ಮುಗೀತು, ನಾನು ಇನ್ನು ಬೆಳಗ್ಗೆ ಎದ್ದೊಳಕ್ಕಾಗಲ್ಲ. ಗಾಡಿ ಹೆಂಗೆ ಓಡಿಸ್ಕೊಂಬಂದೆ ಅಂತ ಗೊತ್ತಿಲ್ಲ. ಪಾಪ ಆಂಟಿ ನಾನು ಬಿಡ್ತೀನಿ ಇರಮ್ಮ ಅಂತಂದರು. ಇಲ್ಲ ಪಾಪ ಅವ್ರಿಗೇನಕ್ಕೆ ತೊಂದರೆ ಅಂತ ಅಂದ್ಬಿಟ್ಟು ನಾನೇ ಬಂದೆ ಓಡಿಸ್ಕೊಂಡು. ಮಗ ಮಲಗಿದ್ದ ಅಷ್ಟೊತ್ತಿಗೆ. ಓನಮ್ಮ. ಸೊ ಟೈಮ್ ಬಂದು ಹತ್ತತ್ರ 4 ಗಂಟೆ. ಇವಾಗ ಈ ಸ್ಪ್ರೇ ಹೊಡ್ಕೊಂಡು ಅದನ್ನು ಬಿಚ್ಚಬೇಕು ನೀನೀಗ. ಕೊಡಿಲಿ.
ನೋಡಿ, ಆಗಲೇ ಅರ್ಧಂಬರ್ಧ ಜೀವ ಮಾಡವಳೆ ಇದನ್ನು.
ಬಿಚ್ಚಬೇಕು, ಅದು ಆಗ್ತಾ ಇಲ್ಲ.
ಏನಮ್ಮ?
ಬಿಚ್ಚಬೇಕು, ಈ ಕಡೆ ಬಿಚ್ಚ ಆಗ್ಲೇ ಇಲ್ಲ.
ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಕೂದಲು ಕಟ್ಟಕ್ಕೂ ಸಹ ಅಷ್ಟು ಕೈ ಪೇನ್ ಆಗ್ತಿದೆ ನನಗೆ. ಏ ಚಿನ್ನಿ, ಆಗ್ತಾಯಿಲ್ಲ. ಸುಮ್ಮನಿರಮ್ಮ. ಥೂ, ಕಾಲಿಗೆಲ್ಲ ಹಾಕ್ತಾರ ಇದು, ಕೈಗೆ ಹಾಕೊಳಕ್ಕೆ.
ಹಾಕ್ಲಾ?
ಹ್ಞೂ, ಇಲ್ಲ ಹಾಕು, ಇಲ್ಲಿ ಇಲ್ಲಿ. ಹ್ಞೂ, ವೇಸ್ಟ್ ಮಾಡಬಾರ್ದು.
ಹಂಗ?
ಹ್ಞೂ, ವೇಸ್ಟ್ ಆಗುತ್ತೆ, ಸುಮ್ಮನೆ ಚಿನ್ನಿ.
ಸಾಕ?
ಹ್ಞೂ, ನಾನು ಹಾಕೋತೀನಿ ಬಿಡು.
ಸಾಕು.
ಹ್ಞೂ, ಅಲ್ಲಿ ಹೋಗಿ ಪ್ಲಾಸ್ಟರ್ ತೊಗೊಂಬರೋ ನಡಿ ಮೆಡಿಕಲ್ ಸ್ಟೋರಲ್ಲಿ. ನೋಡಿ, ಇವಾಗ ಇದು ಲಯನ್ ಬ್ಯಾಂಡು ತಂದಿದ್ದೀನಿ, ಹ್ಯಾಂಡ್ ಪ್ಲಾಸ್ಟು. ಇದು ಒಂದು ಸ್ವಲ್ಪ ಹಾಕೊಂಡ್ರೆ ರಿಲೀಫ್ ಆಗುತ್ತೆ ನನಗೆ. ಅದ್ರ ಜೊತೆಗೆ ಇನ್ನೂ ಒಂದು ಮಾತ್ರೆ ತಂದಿದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊಂಡು ನಾನು ರೆಸ್ಟ್ ತೊಗೊತೀನಿ, ಇಲ್ಲ ಅಂದರೆ ಸ್ಟ್ರೈನ್ ಆಗಿಬಿಡುತ್ತೆ ತುಂಬ ಅಂತ. ಆಮೇಲೆ ಇದ್ರ ಜೊತೆಗೆ 1 ರೂಪಾಯಿ ಏನೋ ಕಾಯಿನ್ ಇಟ್ಬಿಟ್ಟು ಹಾಕೊಂಡ್ರೆ ಬೇಗ ಎಳೆಯುತ್ತೆ ನೋವು ಅಂತ ಹೇಳ್ತಾರೆ. ಒಂದು ದಿವಸ ಬೇಕು, ಒಂದು ದಿವಸ 2 ದಿವಸ. ಸ್ಟಾರ್ಟ್ ಆಯ್ತಾ ನಿಂದು? ಹೋಯ್ತು ಕತೆ, ಆಯ್ತು ಕ್ಲೇದು ಕತೆ.
ಎಷ್ಟು ಚೆನ್ನಾಗಿ ಬರೀತೀಯಲ್ಲ.
ಸರಿ, ಆಟ ಆಡ್ತೀಯಾ? ನಾನು ಹೋಗಿ ಪಚ್ಚಂತೀನಿ.
ಇಲ್ಲ, ನೀನು ಎದ್ದಿರಬೇಕು.
ಹೌದಮ್ಮ?
ನಂಗ್ ಭಯ ಆಗುತ್ತೆ.
ಹೌದಾ? ನೀನೇ ನಡಿ ಪಚ್ಚ.
ನಾನು ಸ್ವಲ್ಪ ಟಾಟಾಡ್ಬಿಟ್ಟು ಮಲ್ಕೊತೀನಿ.
ಸರಿ, ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಬೇಕು.
ಸರಿ.
ವಾಸನೆ ಬರುತ್ತೆ ಆಮೇಲೆ ಅದು. ನನ್ನ ಮಗ ನೋಡಿ ಆರಾಮಾಗಿ ಮಲ್ಕೊಂಡವನೆ. ಈಗ ಟೈಮ್ ಬಂದು 8 ಗಂಟೆ ಆಗಿದೆ. ಅಡುಗೆ ಮಾಡಬೇಕು, ಏನಪ್ಪ ಮಾಡೋದು, ಕೈ ಬೇರೆ ಹಿಂಗಾಗೈತೆ. ಇವಾಗ ನಮ್ಮ ಅಪ್ಪಂಗೆ ಏನಾದ್ರು ಹೇಳಿದ್ರೆ ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ 108 ಮಾತ್ರೆ ಕೊಡ್ತಾರೆ, ನನ್ಗಾಗಲ್ಲ. ಹ್ಞೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅಂತ ನೋಡಿ ಟೊಮೊಟೊ ತರಕ್ಕೆ ಹೋಗ್ತಾ ಇದ್ದೀನಿ. ಟೊಮೊಟೊ 1 kg. Tomato ಇಲ್ಲ ಅಂದರೆ ಅಡುಗೆನೇ ಆಗಲ್ಲ. ಗೈಸ್, ಬಿಸಿಬೇಳೆ ಭಾತ್ ಮಾಡೋದಕ್ಕೆ ಟೊಮೊಟೊ, ಕ್ಯಾರೆಟು, ಪೌಡ್ರು ಎಲ್ಲ ತಗೊಂಡಿದ್ದೀನಿ. ಈಗ ಖಾರ ಬೂಂದಿ ತಗೊಬಿಡೋಣ. ಅದು ಏನು ಮಾಡ್ತೀನಿ ಏನೋ ಗೊತ್ತಿಲ್ಲ, ಬನ್ನಿ ತಗೊಳ್ಳೋಣ.
ಇವಾಗ ತಗೊಂಡ್ ಹೋಗ್ತಾ ಇದೀನಿ ಮನೆಗೆ. ಕತ್ಲು, ಬಟ್ it's okay. ನಿಜ ನಮ್ಮ ಅಮ್ಮಂದ್ರೆಲ್ಲ ಹೆಂಗೆಲ್ಲ ನಮ್ಮನ್ನ, ಅವ್ರಿಗೆ ಎಷ್ಟೇ ನೋವಿದ್ರು, ಎಷ್ಟೇ ಕೈ ಕಾಲು ನೋವಿದ್ರು, ನಮ್ಮಮ್ಮ ಅಂತೂ ಏನೇ ನೋವಿದ್ರು ಹೇಳ್ಕೊಂತ ಇರ್ಲಿಲ್ಲ, ಏನ್ ಕೇಳಿದ್ರು ಮಾಡ್ಕೊಡೋರು. ಇವಾಗೆಲ್ಲ ನೆನ್ಸ್ಕೊಂಡ್ರೆ, ಇವಾಗ ನಾವು ಅಮ್ಮ ಆಗಿರೋದ್ರಿಂದ ಇವಾಗ ಹೋಟ್ಲಿಂದ ತರ್ಬೋದು, ಬಟ್ ಆದ್ರೆ ಮನೆ ಊಟದ ತರ ಇರಲ್ಲ. ಅದೊಂದ್ 10 ನಿಮಿಷದ ಕೆಲ್ಸ ಹೋಟ್ಲಿಂದ ತರೋದು, ಬಟ್ ಇಷ್ಟೆಲ್ಲ ನೋವಿದ್ದು ಮಾಡ್ಬೇಕಾ ಅಂತ ಒಂದ್ ಅನ್ಸುತ್ತೆ. ಬಟ್ ಆದ್ರೂ ಮಾಡೇ ಮಾಡ್ತೀನಿ. ಇವಾಗ ಬಿಸಿಬೇಳೆ ಬಾತ್ ಮಾಡ್ಲೇಬೇಕು ಅಂತ ಹೋಗ್ತಾ ಇದೀನಿ. ನೋಡೋಣ, ಮನ್ಸಿದ್ರೆ ಮಾರ್ಗ. ಮಕ್ಳಿಗೆ ಒಳ್ಳೆ ಊಟ ಕೊಡ್ಬೇಕು, ಮನೆ ಊಟ ಅಂತಂದ್ರೆ ಮಾಡ್ಲೇಬೇಕು, ಎಷ್ಟೇ ಪೇನ್ ಇದ್ರು it's okay.
ನಾಷ್ಟ ಮಾಡ್ಬಿಟ್ಟಿದ್ರೆ ಆಗೋಗಿರೋದು.
ದಪ್ಪ ದಪ್ಪಗೆ ಕುಯ್ಯತ್ತ.
ಇಲ್ಲ ಇಲ್ಲ, ಮಾಡ್ಕೊ ತೊಳಿಬೇಕು.
ಏ ಎತ್ತಿಕೋ ನೀನು.
ನಾ ತೊಳಿತೀನಿ ಬಿಡು,
ನೋಡು, ಪ್ರತಿಭಾ ಹೆಲ್ಪ್ ಮಾಡಕ್ ಬಂದವಳು ನಂಗೆ, ನನ್ ಕೈಲಿ ಆಗಲ್ಲ ಅಂತ.
ತೊಳಿತೀನಿ ಸುಮ್ಮನೆ.
ನಾನಾಗಿರೇ ಸಣ್ಣದಾಗಿ ಮಾಡ್ಕೊಂಡಿರ್ತಿದ್ದೆ.
ಇಷ್ಟೇ ಹಾಕ್ಬೇಕು ಬಿಸಿಬೇಳೆಬಾತ್ಗೆ.
ಗೈಸ್, ಈಗ ಏನದು ಅಕ್ಕಿ, ಬೇಳೆ, ಹೆಸರು ಬೇಳೆ, ತರಕಾರಿ ಎಲ್ಲ ಬೇಕಾಕಿದೀವಿ, ಟೊಮೊಟೊ. ಇವಾಗ ಬಿಸಿಬೇಳೆ ಬಾತ್ಗೆ ಇದೆಲ್ಲ ರುಬ್ಕೋಬೇಕಂತೆ, ನನಗೂ ಗೊತ್ತಿಲ್ಲ ಹೆಂಗೆ ಅಂತ. ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಚಕ್ಕೆ ಲವಂಗ ಅಲ್ವಾ?
ಹೌದು ಹೌದು, ಸ್ವಲ್ಪ ಸ್ವಲ್ಪ ಒಂದೇ ಒಂದು ಚಕ್ಕೆ, ಒಂದು ಎರಡು ಚಿಕ್ಕ ಪೀಸು ಲವಂಗ.
ಸ್ವಲ್ಪ ಸ್ವಲ್ಪ ಚಕ್ಕೆ ಲವಂಗ, ಚಿಕ್ಕ ಪೀಸ್ ಲವಂಗ, ಒಂದೇ ಒಂದು ಚಕ್ಕೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಂತೀಯಾ?
ಇಲ್ಲ ಇಲ್ಲ, ಕೊತ್ತಂಬರಿ ಹಾಕಲ್ಲ ಅಷ್ಟೇ.
ಇವಾಗ ಇಷ್ಟೊಂದು ರುಬ್ಕೊಳ್ಳೋದಂತೆ, ಹೆಂಗ್ ಮಾಡ್ತಾಳೆ ಅಂತ ನಂಗೂ ಗೊತ್ತಿಲ್ಲ, ನೋಡೋಣ ಈಗ.
ಅಯ್ಯೋ ಕಡಿ.
ಬೆಳ್ಳುಳ್ಳಿ, ಮೆಣಸು ಇಷ್ಟು ರುಬ್ಕೊಬಿಡೋದು. ಇದು ಬೆಂದಿರುತ್ತಲ್ಲ.
ಇರೋ ನಿಮಿಷ ಹೇಳ್ತೀನಿ.
ಹ್ಮ್ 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 ಮೆಣಸಿನ್ಕಾಯಿ.
ಅಕ್ಕಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯ ಇದು ಒಣಗಿದ ಇದು?
ಹ್ಮ್ ಇಲ್ಲ, ಒಣಮೆಣ್ಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ಬೋದು. ಉಷ್ಣ ಅದು ಮೆಣಸೆಲ್ಲ ಬಿದ್ದಿರುತ್ತಲ್ಲ, ಉಷ್ಣ ಜಾಸ್ತಿ ಆಗ್ಬಿಡುತ್ತೆ.
ಹಾಂ, ಸರಿ ಸರಿ ಬಿಡಿ, ಆಯಿತು.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋ ಒಣ ಮೆಣಸಿನ್ಕಾಯಿ.
ಹಾಂ, ಒಣಮೆಣ್ಸಿನ್ಕಾಯಿ ಐದು ರುಬ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಕೊತ್ತಂಬರಿ, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಅಕ್ಕಿ, ಅಕ್ಕಿ ಕಾಯಿ.
ಹಾ, ಇದು ಒಂಚೂರು ಕಾಯಿ.
ಓಕೆ. ಹಾಂ ಹಾಂ
ಅಕ್ಕಿ ಕಾಯಿ ರುಬ್ಕೊಂಬಿಟ್ಟು ಇದು ಬೇಯಿಸಿರ್ತೀಯಲ್ಲ, ಇದು ಬೇಯಿಸಿರೋದಕ್ಕೆ ಅದನ್ನ ಹಾಕ್ಬಿಟ್ಟು ಕಾಯಿಸು.
ಹಾಂ ಹಾಂ
ಕಾಯಿಸಿ ಉಪ್ಪಾಕಿ ಕಾಯಿಸ್ಕೊ, ಸಪ್ರೇಟ್ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿರು.
ಹಾಂ
ಆಮೇಲೆ ಇದೆಲ್ಲ ಉಪ್ಪು ಖಾರ ಹಿಡ್ದಾದ್ಮೇಲೆ ಆ ಯಾಳ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಮಳಸು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸರಿ ಆಂಟಿ, ಆಯಿತು.
ಚೆನ್ನಾಗಿದ್ದೀಮ್ಮ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ನೋಡಿ, ಇವಾಗ ಹಾಲ್ ಸಾರು ರೆಸಿಪಿ ಹೇಳ್ಸ್ಕೊಳಕ್ಕೆ ನಮ್ಮ ಅತ್ತೆ ಕಾಲ್ ಮಾಡೋಳೆ, ನಮ್ಮ ಪ್ರತಿಭಾ. ಹಾಗೆ ನೀವು ಕೇಳಿಸ್ಕೊಳ್ಳಿ.
ಬ್ಲೂ ಕಲರ್ ಹಾಲು ಹಾಕ್ಬೇಡ.
ಈಗ ಮಿಕ್ಸಿಗೆ ಟೊಮೊಟೊ ಬೇಯಿಸಿರೋದಾ, ಆಮೇಲೆ ಬಿಸಿಬೇಳೆಬಾತ್ ಪುಡಿ,
ಟೊಮೊಟೊ, ಹಾಂ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಚಿಕ್ಕ ಪೀಸು ಒಂದು ಲವಂಗ, ಇಷ್ಟೇ ಚಕ್ಕೆ, ಶುಂಠಿ.
ಇದನ್ನೆಲ್ಲ ರುಬ್ಕೋಬೇಕೀಗ. ಒಗ್ಗರಣೆ ಹಾಕಂಗಿಲ್ವಾ?
ಹಾಕ್ಬೇಕು.
ಹಾಂ ಸರಿ.
ಮಸಾಲೆ ರೆಡಿಯಾಗಿದೆ. ಇವಾಗ ಎಣ್ಣೆನೂ ತುಪ್ಪ ಸಾಸಿವೆ ಒಗ್ಗರಣೆಗೆ ಹಾಕೋಬೇಕು. ಎಬ್ಬರ್ಸೋಗ ಅಕ್ಕನ. ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆ ಹಿಂಗೆ ಹಾಕ್ಬಿಟ್ಲು. ನಾನು ಹಂಗೆ ಹಾಕ್ತಿದ್ದೆ, ಏನು ರುಬ್ತಾ ಇರಲಿಲ್ಲ. ಇದು ಹೊಸ ಥರ ಟ್ರೈ ಮಾಡಿ ನೀವು. ಹಾಕಿ ಅರ್ಶಿಣನಾ?
ಹ್ಞೂ, ಕುದಿದ್ಮೇಲೆ ಕುದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಬೇಕಷ್ಟೆ.
ಕುದಿಬೇಕಾ? ಮಸಾಲೆ ಜಾಸ್ತಿ ಆಗ್ಲಿಲ್ವಾ?
ಇಲ್ಲ, ಅದಕ್ಕೆ ಹೊಂದ್ಕೊಳ್ಳುತ್ತೆ.
ಎಲ್ಲ ಹಾಕಿ ಕಲಸಿ ನೋಡಿ, ಸಖತ್ತಾಗಿ ಆಗೋಯ್ತು ಬಿಸಿಬೇಳೆ ಬಾತ್. ಬಿಸಿಬೇಳೆ ಬಾತ್ ರೆಡಿ ನೋಡಿ ಗೈಸ್. ಈ ಥರ ಬಿಸಿಬೇಳೆ ಬಾತ್ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿದೆ, ಟೇಸ್ಟ್ ಅಂತೂ ಆಸಮು, ಬೇರೆ ಥರ. ಗೈಸ್, ರೆಡಿ ಬಿಸಿಬೇಳೆ ಬಾತ್. ಇದು ಮಧ್ಯಾಹ್ನ ಫಂಕ್ಷನಿಂದ ತಂದಿದ್ದು ಕೇಸರಿ ಬಾತು. ಮಗಳಿನ್ನ ಮಲಗಿದ್ದಾಳೆ. ನಾವು ಅಪ್ಪಂಗೆ ಫಸ್ಟು, ನನ್ನ ಮಗನಿಗೆ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much.